ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಕ್ಕಳಿಗೆ ಸಂಬಂಧಿಸಿದ ಒಂದು ಪ್ರಮುಖ ವಿಷಯದ ಬಗ್ಗೆ ತಿಳಿಯೋಣ. ಅದು Hyperactive ADHD. ಕೆಲವು ಮಕ್ಕಳು ತುಂಬ ಚುರುಕು, ಯಾವಾಗಲೂ ಓಡಾಡುವುದು, ಹೆಚ್ಚು ಮಾತನಾಡುವುದು, ನೆಮ್ಮದಿಯಾಗಿ ಕುಳಿತುಕೊಳ್ಳಲಾರದಂತೆ ಕಾಣುತ್ತಾರಲ್ಲ, ಅದು ಕೇವಲ ಶ್ರದ್ಧೆಯ ಕೊರತೆ ಅಥವಾ ಕುತೂಹಲವಲ್ಲ, ಅವರ ಮೆದುಳಿನ ಒಂದು ವಿಶೇಷ ಗುಣ. Hyperactive ADHD ಎಂದರೇನು? ADHD ಎಂದರೆ attention deficit hyperactivity disorder. ಇದನ್ನು ಕನ್ನಡದಲ್ಲಿ ಗಮನ ಕೊರತೆ ಮತ್ತು ಅತಿಶಕ್ತಿ ಚಟುವಟಿಕೆ ಅಸ್ವಸ್ಥತೆ ಎನ್ನುತ್ತಾರೆ. ಹೈಪರ್ ಆಕ್ಟಿವ್ ಎಂದರೆ ಹೆಚ್ಚು ಚಟುವಟಿಕೆ, ಮಕ್ಕಳ ಮನಸ್ಸು ಸಾಮಾನ್ಯಕ್ಕಿಂತ ಹೆಚ್ಚು ಚುರುಕಾಗಿರುವುದು. ಅಟೆನ್ಷನ್ ಡೆಫಿಸಿಟ್ ಎಂದರೆ ಏಕಾಗ್ರತೆಯ ಕೊರತೆ, ಯಾವುದೇ ಒಂದು ವಿಷಯದ ಮೇಲೆ ಗಮನ ಸ್ಥಿರವಾಗಿರದೇ ಇರುವುದು. ADHD ಇರುವ ಮಕ್ಕಳು ತುಂಬ ಚುರುಕಾಗಿರುತ್ತಾರೆ. ಅವರಿಗೆ ನೆಮ್ಮದಿಯಾಗಿ ಕುಳಿತುಕೊಳ್ಳುವುದು ಕಷ್ಟ. ಅವರು ಹೆಚ್ಚು ಮಾತನಾಡುತ್ತಾರೆ. ಓದಿನಲ್ಲಿ ಏಕಾಗ್ರತೆ, ಕಾನ್ಸಂಟ್ರೇಷನ್ ಮಾಡಲು ತೊಂದರೆ ಅನುಭವಿಸುತ್ತಾರೆ. ಅದು ಅವರ ತಪ್ಪಲ್ಲ, ಅವರ ಮೆದುಳು ಸ್ವಲ್ಪ ಬೇರೆ ರೀತಿಯಲ್ಲಿ ಚುರುಕಾಗಿ ಕೆಲಸ ಮಾಡುತ್ತದೆ. ಅಂದರೆ ಅವರ ಮೆದುಳು ಕೆಲಸ ಮಾಡುವ ವಿಧಾನ ಮಾತ್ರ. ಸರಿಯಾದ ಮಾರ್ಗದರ್ಶನ ಮತ್ತು ಪ್ರೀತಿ ಸಿಕ್ಕರೆ ಅವರು ತಮ್ಮ ಶಕ್ತಿಯನ್ನು ಒಳ್ಳೆಯ ದಾರಿಗೆ ಬಳಸಬಹುದು. ಅವರು ಕಲಾವಿದ, ಕ್ರೀಡಾಪಟು, ವಿಜ್ಞಾನಿ ಏನಾದರೂ ಆಗಬಹುದು. ಹೀಗಾಗಿ Hyperactive ADHD ಒಂದು ಸಮಸ್ಯೆಯಲ್ಲ, ಅದು ಒಂದು ವಿಶೇಷತೆ. ಹೈಪರ್ ಆಕ್ಟಿವ್ ADHDಯಿಂದ ಮಕ್ಕಳಿಗೆ ಆಗುವ ತೊಂದರೆಗಳು. Hyperactive ADHD ಇರುವ ಮಕ್ಕಳು ಕೆಲವೊಮ್ಮೆ ಕಷ್ಟ ಅನುಭವಿಸುತ್ತಾರೆ. ಮಕ್ಕಳಿಗೆ ಯಾವ ತೊಂದರೆಗಳಾಗುತ್ತವೆ ಎಂಬುದನ್ನು ಸರಳವಾಗಿ ತಿಳಿಯೋಣ. ಮಕ್ಕಳಿಗೆ, ಪೋಷಕರಿಗೆ, ಶಿಕ್ಷಕರಿಗೆ ಈ ವಿಷಯ ಗೊತ್ತಿರುವುದು ತುಂಬ ಮುಖ್ಯ. ಮೊದಲನೆಯದಾಗಿ, ಗಮನ ಕೇಂದ್ರೀಕರಿಸುವಲ್ಲಿ ತೊಂದರೆ. ADHD ಇರುವ ಮಕ್ಕಳಿಗೆ ಓದುವಾಗ ಅಥವಾ ಕೇಳುವಾಗ ಕಾನ್ಸಂಟ್ರೇಷನ್, ಏಕಾಗ್ರತೆ ಕಡಿಮೆಯಾಗಿರುತ್ತದೆ. ಪಾಠ ಪ್ರಾರಂಭಿಸಿದರೆ ಮಧ್ಯೆ ಬೇರೆ ವಿಷಯಗಳಿಗೆ ಗಮನ ಹೋಗುತ್ತದೆ. ಹೋಮ್ವರ್ಕ್ ಅಥವಾ ಬೇರೆ ಯಾವುದೇ ಕೆಲಸ ಅರ್ಧಂಬರ್ಧ ಆಗಿಬಿಡುತ್ತದೆ. ಎರಡನೆಯದಾಗಿ, ಹೆಚ್ಚು ಚಟುವಟಿಕೆ. ಇವರಲ್ಲಿ ತುಂಬ ಶಕ್ತಿ ಇರುತ್ತದೆ. ಒಂದು ಜಾಗದಲ್ಲಿ ನೆಮ್ಮದಿಯಾಗಿ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಹಸ್ತ ಪಾದಗಳನ್ನು ಅಲುಗಾಡಿಸುತ್ತಿರುತ್ತಾರೆ, ಅತ್ತಿಂದಿತ್ತ ಅಲೆದಾಡುತ್ತಿರುತ್ತಾರೆ. ತಾಳ್ಮೆ ಮತ್ತು ಸರತಿ ಕಾಯುವಲ್ಲಿ ಕಷ್ಟ. ADHD ಇರುವ ಮಕ್ಕಳು ತಮ್ಮ ಸರತಿಗಾಗಿ ಕಾಯಲು ಕಷ್ಟಪಡುತ್ತಾರೆ. ಸ್ನೇಹಿತರ ಮಾತು ಮಧ್ಯೆ ನಿಲ್ಲಿಸುತ್ತಾರೆ. ಕೆಲವೊಮ್ಮೆ ಬೇಸರದಿಂದ ಕೋಪ ಬರುತ್ತದೆ. ಭಾವನೆ ಮತ್ತು ಸಾಮಾಜಿಕ ತೊಂದರೆಗಳು. ಇವರು ಬೇಗ ಖಿನ್ನತೆ, ಆತಂಕ, ಕೋಪ ತೋರಿಸುತ್ತಾರೆ. ಸ್ನೇಹಿತರ ಜೊತೆ ತಪ್ಪು ಕಲ್ಪನೆ ಆಗುತ್ತದೆ. ಆದರೆ ಪೋಷಕರು ಮತ್ತು ಶಿಕ್ಷಕರು ಪ್ರೋತ್ಸಾಹ ಕೊಟ್ಟರೆ ಆತ್ಮವಿಶ್ವಾಸ ಹೆಚ್ಚುತ್ತದೆ.
ಹೀಗಾಗಿ Hyperactive ADHD ಇರುವ ಮಕ್ಕಳಿಗೆ ತೊಂದರೆಗಳಿದ್ದರೂ ಸರಿಯಾದ ಮಾರ್ಗದರ್ಶನ, ಪ್ರೀತಿ ಮತ್ತು ಚಿಕಿತ್ಸೆ ಸಿಕ್ಕರೆ ಅವರು ತಮ್ಮ ಶಕ್ತಿಯನ್ನು ಒಳ್ಳೆಯ ದಾರಿಗೆ ಬಳಸಬಹುದು. ಮಕ್ಕಳನ್ನು ಅರ್ಥ ಮಾಡಿಕೊಳ್ಳಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ. ಪರಿಹಾರ ಚಿಕಿತ್ಸೆಗಳು. ADHDಗೆ ಶಾಶ್ವತ ಪರಿಹಾರವಿಲ್ಲ, ಆದರೆ ನಿಯಂತ್ರಿಸಬಹುದು. ADHDಗೆ ಹಲವು ಪರಿಹಾರಗಳಿವೆ. ವೈದ್ಯಕೀಯ ಸಲಹೆ, ಪರೀಕ್ಷೆ ಮತ್ತು ನಿರ್ಣಯ. ಮೊದಲು ವೈದ್ಯರು, ಪಿಡಿಯಾಟ್ರಿಷಿಯನ್ ಅಥವಾ ಮನೋವೈದ್ಯರು ಮಕ್ಕಳ ವರ್ತನೆ, ಓದು, ಶಾಲೆಯ ವರದಿ, ಪೋಷಕರ ಹೇಳಿಕೆ ಇವುಗಳನ್ನು ಪರಿಶೀಲಿಸುತ್ತಾರೆ. ಕೆಲವು ಪ್ರಶ್ನಾವಳಿ, ಕ್ವಶನಿಯರ್ ಅಥವಾ ಪರೀಕ್ಷೆಗಳನ್ನು ಬಳಸಿ ADHD ಇರುವುದನ್ನು ದೃಢಪಡಿಸುತ್ತಾರೆ. ಚಿಕಿತ್ಸೆಯ ಬಗ್ಗೆ ಚರ್ಚೆ, ಟ್ರೀಟ್ಮೆಂಟ್ ಡಿಸ್ಕಷನ್. ವರ್ತನಾ ಚಿಕಿತ್ಸೆ, ಬಿಹೇವಿಯರಲ್ ಥೆರಪಿ ಬೇಕೇ? ಪೋಷಕರ, ಶಿಕ್ಷಕರ ತರಬೇತಿ ಹೇಗೆ ಮಾಡಬೇಕು? ಔಷಧಿ ಬೇಕಾದರೆ ಯಾವುದು, ಎಷ್ಟು ಸೂಕ್ತ? ದಿನಚರಿ, ರುಟೀನ್ ಮತ್ತು ಜೀವನಶೈಲಿ ಬದಲಾವಣೆಗಳ ಬಗ್ಗೆ ಸಲಹೆ ನೀಡುತ್ತಾರೆ. ನಿರಂತರ ಹಂತ ಹಂತದ ತಪಾಸಣೆ. ವೈದ್ಯರು ನಿಯಮಿತವಾಗಿ ಮಕ್ಕಳನ್ನು ನೋಡಿ ಪರಿಣಾಮ ಹೇಗಿದೆಯೆಂದು ನೋಡುತ್ತಾರೆ. ಪೋಷಕರು, ಶಿಕ್ಷಕರಿಗೂ ಫೀಡ್ಬ್ಯಾಕ್ ಹೇಳುತ್ತಾರೆ. ಅಗತ್ಯವಿದ್ದರೆ ಔಷಧ, ಥೆರಪಿ ಬದಲಾಯಿಸುತ್ತಾರೆ. ಮುಖ್ಯ ಅಂಶ: ವೈದ್ಯಕೀಯ ಸಲಹೆ ಅಂದರೆ ಕೇವಲ ಔಷಧಿ ಕೊಡುವುದಲ್ಲ. ಬದಲಿಗೆ ಒಟ್ಟಾರೆ ಮಕ್ಕಳ ಜೀವನ, ಓದು, ಆಟ, ಭಾವನೆಗಳನ್ನೆಲ್ಲ ಗಮನಿಸಿ ಸರಿಯಾದ ಮಾರ್ಗದರ್ಶನ ಕೊಡುವುದು. ವರ್ತನಾ ತರಬೇತಿ, ಏಕಾಗ್ರತೆ, ಸಮಯ ನಿರ್ವಹಣೆ ತರಬೇತಿ. ಇದರಲ್ಲಿ ಏಕಾಗ್ರತೆ, ಕಾನ್ಸಂಟ್ರೇಷನ್ ತರಬೇತಿ ಕೊಡಲಾಗುತ್ತದೆ. ಸಮಯವನ್ನು ಸರಿಯಾಗಿ ಬಳಕೆ ಮಾಡುವುದನ್ನು ಕಲಿಸುತ್ತಾರೆ. ಪೋಷಕರ, ಶಿಕ್ಷಕರ ತರಬೇತಿ. ಪೋಷಕರು, ಶಿಕ್ಷಕರು ಮಕ್ಕಳಿಗೆ ನಿಯಮಿತ ರೂಟೀನ್ ಮಾಡಿಕೊಡುವುದು. ಅಂದರೆ ಮಕ್ಕಳ ದಿನಚರಿಯನ್ನು, ಡೈಲಿ ಶೆಡ್ಯೂಲ್, ಸರಿಯಾದ ಕ್ರಮದಲ್ಲಿ ರೂಪಿಸಿ ಪ್ರತಿದಿನವೂ ಅದೇ ರೀತಿಯಲ್ಲಿ ಅನುಸರಿಸುವಂತೆ ಮಾಡುವುದು. ಇದು ಏಕೆ ಮುಖ್ಯ? ADHD ಇರುವ ಮಕ್ಕಳಿಗೆ ಸಮಯ, ಕೆಲಸ, ಪಾಠ ಇವುಗಳನ್ನು ನಿಯಂತ್ರಿಸಲು ಕಷ್ಟವಾಗುತ್ತದೆ. ಅವರು ಒಂದು ಕೆಲಸ ಮಾಡುತ್ತಿದ್ದಾಗಲೇ ಬೇರೆ ಕೆಲಸಕ್ಕೆ ಗಮನ ಕೊಡುತ್ತಾರೆ. ದಿನಚರಿ ಇಲ್ಲದಿದ್ದರೆ ಏನು ಮಾಡಬೇಕು ಎಂಬ ಗೊಂದಲ ಉಂಟಾಗುತ್ತದೆ. ಆದರೆ ನಿಯಮಿತ ದಿನಚರಿ ಮಾಡಿದರೆ ದಿನದ ಯಾವ ಸಮಯದಲ್ಲಿ ಯಾವ ಕೆಲಸ ಮಾಡಬೇಕು ಎಂಬುದು ಅವರಿಗೆ ಸ್ಪಷ್ಟವಾಗುತ್ತದೆ. ಗೊಂದಲ ಕಡಿಮೆಯಾಗಿ ಏಕಾಗ್ರತೆ ಹೆಚ್ಚುತ್ತದೆ. ಭದ್ರತೆ ಮತ್ತು ನಿರೀಕ್ಷೆಯ ಭಾವನೆ ಮೂಡುತ್ತದೆ. ಹೀಗೆ ಮಾಡಿದರೆ ADHD ಇರುವ ಮಕ್ಕಳಿಗೆ ದಿನಚರಿಯಲ್ಲಿ ನಿಯಮಿತತೆ ಬಂದು ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಕಲಿಕೆ ಸುಲಭವಾಗುತ್ತದೆ. ADHD ಮಕ್ಕಳಿಗೆ ಕ್ರೀಡೆಯ ಮಹತ್ವ. ADHD ಇರುವ ಮಕ್ಕಳಲ್ಲಿ ಸಾಮಾನ್ಯವಾಗಿ ಹೆಚ್ಚು ಶಕ್ತಿ ಇರುತ್ತದೆ. ಅತಿಯಾದ ಚಟುವಟಿಕೆ ಇರುತ್ತದೆ. ಅದು ತರಗತಿಗಳಲ್ಲಿ ಅಥವಾ ಮನೆಯಲ್ಲಿ ಅಡ್ಡಿಯಾಗಬಾರದು. ಆದರೆ ಈ ಶಕ್ತಿಯನ್ನು ಕ್ರೀಡೆಗಳಲ್ಲಿ ಚಾನಲ್ ಮಾಡಿದರೆ ಅವರಿಗೆ ಹಲವು ರೀತಿಯ ಲಾಭಗಳಾಗುತ್ತವೆ.
ಮೊದಲನೆಯದಾಗಿ, ಹೆಚ್ಚಾದ ಶಕ್ತಿಗೆ ಸರಿಯಾದ ದಾರಿ. ಕ್ರೀಡೆಗಳು ದೇಹದ ಹೆಚ್ಚುವರಿ ಶಕ್ತಿಯನ್ನು ಖರ್ಚು ಮಾಡಲು ಸಹಾಯ ಮಾಡುತ್ತವೆ. ಓಟ, ಈಜು, ಸೈಕಲ್, ಫುಟ್ಬಾಲ್ ಮುಂತಾದ ಆಟಗಳು ಶಕ್ತಿ ಬಳಕೆಗೆ ಉತ್ತಮ. ಎರಡನೆಯದಾಗಿ, ಏಕಾಗ್ರತೆ ಮತ್ತು ನಿಯಮ ಕಲಿಕೆ. ಕ್ರೀಡೆಯಲ್ಲಿ ನಿಯಮ, ರೂಲ್ಸ್ ಪಾಲನೆ ಮುಖ್ಯ. ADHD ಮಕ್ಕಳು ಆಟದ ಮೂಲಕ ಸರದಿ, ಟರ್ನ್ಗಾಗಿ ಕಾಯುವುದು, ಸಹನೆ, ತಂಡದಲ್ಲಿ ಕೆಲಸ ಮಾಡುವುದು ಕಲಿಯುತ್ತಾರೆ. ಇದಲ್ಲದೆ ಕ್ರೀಡಾ ಮನೋಭಾವ, ಸ್ಪೋರ್ಟ್ಸ್ಮನ್ಶಿಪ್ ಬೆಳೆಸಿಕೊಳ್ಳುತ್ತಾರೆ. ಮೂರನೆಯದಾಗಿ, ಸಾಮಾಜಿಕ ಕೌಶಲ್ಯ, ಸೋಷಿಯಲ್ ಸ್ಕಿಲ್ಸ್. ಕ್ರೀಡೆಗಳಲ್ಲಿ ಸ್ನೇಹಿತರ ಜೊತೆ ಬೆರೆತು ಮಾತನಾಡಿ ಸಹಕರಿಸಬೇಕಾಗುತ್ತದೆ. ಅದನ್ನು ಕಲಿಯುತ್ತಾರೆ. ಇದು ಅವರ ಸ್ನೇಹ ಬೆಳೆಸುವ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಾಲ್ಕನೆಯದಾಗಿ, ಆತ್ಮವಿಶ್ವಾಸ ಮತ್ತು ಸಂತೋಷ. ಆಟದಲ್ಲಿ ಭಾಗವಹಿಸಿ ಸಾಧನೆ ಮಾಡಿದಾಗ ಮಕ್ಕಳಿಗೆ ಗೌರವ ಮತ್ತು ಆತ್ಮವಿಶ್ವಾಸ ಬರುತ್ತದೆ. ಇದರಿಂದ ಅವರ ಮನಸ್ಸು ಸಂತೋಷವಾಗುತ್ತದೆ. ಕೋಪ, ಹತಾಶೆ ಕಡಿಮೆಯಾಗುತ್ತದೆ. ಪೋಷಕರ, ಶಿಕ್ಷಕರ ಪಾತ್ರ ಮಹತ್ವವಾದದ್ದು. ಮಕ್ಕಳಿಗೆ ಯಾವ ಆಟ ಇಷ್ಟವೋ ಅದನ್ನು ಪ್ರೋತ್ಸಾಹಿಸಬೇಕು. ಹೆಚ್ಚು ಸ್ಪರ್ಧಾತ್ಮಕ ಆಟಗಳಿಗಿಂತ ಸಹಕಾರದ ಆಟಗಳು, ಅಂದರೆ ಜೊತೆಗೂಡಿ ಆಡುವ ಆಟಗಳು ಉತ್ತಮ. ಮಕ್ಕಳಿಗೆ ಒತ್ತಡ ಹಾಕದೆ ಸ್ಲೋಲಿ ಶಕ್ತಿ ಬಳಸಲು ಮಾರ್ಗದರ್ಶನ ಕೊಡಬೇಕು. ಅರ್ಥಾತ್ ADHD ಮಕ್ಕಳಿಗೆ ಕ್ರೀಡೆ ಕೇವಲ ಆಟವಲ್ಲ. ಪರಿಹಾರ ಚಿಕಿತ್ಸೆಯಲ್ಲಿ ADHD ಮಕ್ಕಳಿಗೆ ಕಲಾತ್ಮಕ ಚಟುವಟಿಕೆಗಳಿಂದ ಆಗುವ ಲಾಭ. ಏಕಾಗ್ರತೆ ಹೆಚ್ಚಿಸುವುದು. ಚಿತ್ರ ಬಿಡಿಸುವಾಗ, ನೃತ್ಯ ಕಲಿಯುವಾಗ, ಸಂಗೀತ ಹಾಡುವಾಗ ಅಥವಾ ವಾದ್ಯ ನುಡಿಸುವಾಗ ಮಕ್ಕಳ ಗಮನ ಕೇಂದ್ರೀಕರಿಸುವ ಅಭ್ಯಾಸ ಬೆಳೆಯುತ್ತದೆ. ಅವರ ಹೆಚ್ಚುವರಿ ಶಕ್ತಿಯನ್ನು ಸರಿಯಾದ ದಾರಿಯಲ್ಲಿ ಬಳಸುವ ಔಷಧಿಯಂತೆ ಕೆಲಸ ಮಾಡುತ್ತದೆ. ಹೆಚ್ಚುವರಿ ಶಕ್ತಿಗೆ ದಾರಿ. ನೃತ್ಯ, ವಾದ್ಯ ಕಲಿಕೆಯಲ್ಲಿ ಅವರ ಹೆಚ್ಚುವರಿ ಶಕ್ತಿ ಸರಿಯಾದ ದಾರಿಯಲ್ಲಿ ಹರಿಯುತ್ತದೆ. ತರಗತಿಗಳಲ್ಲಿ ಅಡ್ಡಿ ಮಾಡುವ ಬದಲು ಈ ಶಕ್ತಿ ಸೃಜನಶೀಲತೆಯ ರೂಪ ತಾಳುತ್ತದೆ. ಭಾವನೆಗಳನ್ನು ವ್ಯಕ್ತಪಡಿಸುವ ಅವಕಾಶ ದೊರೆಯುತ್ತದೆ. ADHD ಮಕ್ಕಳು ಕೆಲವೊಮ್ಮೆ ತಮ್ಮ ಭಾವನೆಗಳನ್ನು ಮಾತಿನಲ್ಲಿ ಹೇಳಲು ಕಷ್ಟಪಡುತ್ತಾರೆ. ಚಿತ್ರಕಲೆ, ಸಂಗೀತ, ನೃತ್ಯ ಇವು ಅವರ ಮನದಾಳದ ಭಾವನೆಗಳನ್ನು ಹೊರಗೆ ತರುವ ಮಾರ್ಗವಾಗುತ್ತವೆ. ಇದರಿಂದ ಒತ್ತಡ ಕಡಿಮೆಯಾಗುತ್ತದೆ. ಆತ್ಮವಿಶ್ವಾಸ ಮತ್ತು ಪ್ರೋತ್ಸಾಹ. ಮಗು ಸುಂದರ ಚಿತ್ರ ಬಿಡಿಸಿದಾಗ ಅಥವಾ ಹಾಡು ಹಾಡಿದಾಗ ಪೋಷಕರಿಂದ, ಶಿಕ್ಷಕರಿಂದ ಶ್ಲಾಘನೆ ಸಿಕ್ಕರೆ ಅವರ ಆತ್ಮವಿಶ್ವಾಸ ಗಟ್ಟಿಯಾಗುತ್ತದೆ. ಇದು ನಾನು ಮಾಡಬಲ್ಲೆ ಎನ್ನುವ ಭಾವನೆ ಬೆಳೆಸುತ್ತದೆ. ಹೀಗಾಗಿ ADHD ಇರುವ ಮಕ್ಕಳಿಗೆ ಕಲಾತ್ಮಕ ಚಟುವಟಿಕೆ ಕೇವಲ ಹವ್ಯಾಸವಲ್ಲ, ಅವರ ವ್ಯಕ್ತಿತ್ವ, ಏಕಾಗ್ರತೆ, ಭಾವನೆ ಮತ್ತು ಆತ್ಮವಿಶ್ವಾಸ ಬೆಳೆಸುವ ಒಂದು ಶ್ರೇಷ್ಠ ಮಾರ್ಗವಾಗಿದೆ. ಕ್ರೋಮೋಥೆರಪಿ ಅಥವಾ ಬಣ್ಣ ಚಿಕಿತ್ಸೆ. ಇದೀಗ ನೋಡೋಣ ಬಣ್ಣ ಚಿಕಿತ್ಸೆ ಅಥವಾ ಕ್ರೋಮೋಥೆರಪಿ. ಬಣ್ಣಗಳು ನಮ್ಮ ಮನಸ್ಸಿಗೆ ಮತ್ತು ದೇಹಕ್ಕೆ ನೇರ ಪ್ರಭಾವ ಬೀರುತ್ತವೆ. ನೀಲಿ ಬಣ್ಣ ಶಾಂತಿ ತರುತ್ತದೆ, ಹಸಿರು ಬಣ್ಣ ಸಮತೋಲನ ನೀಡುತ್ತದೆ, ಹಳದಿ ಬಣ್ಣ ಆನಂದ ಹೆಚ್ಚಿಸುತ್ತದೆ. ADHD ಇರುವ ಮಕ್ಕಳು ಹೆಚ್ಚು ಚುರುಕಾಗಿರುತ್ತಾರೆ. ಆಗ ನೀಲಿ, ಹಸಿರು ಬಣ್ಣಗಳಿಂದ ಥೆರಪಿ ಮಾಡಿದರೆ ಅವರ ಮನಸ್ಸಿಗೆ ಶಾಂತಿ ಸಿಗಬಹುದು. ಚಿತ್ರಕಲೆ ಮಾಡುವಾಗ ಈ ಬಣ್ಣಗಳನ್ನು ಬಳಸಿದರೆ ಅವರು ತಮ್ಮ ಶಕ್ತಿಯನ್ನು ಒಳ್ಳೆಯ ದಾರಿಗೆ ಬಳಸುತ್ತಾರೆ.
ಹೀಗಾಗಿ ಸ್ನೇಹಿತರೆ, Hyperactive ADHD ಎಂದರೆ ಮಕ್ಕಳಲ್ಲಿ ಕಂಡುಬರುವ ಒಂದು ವಿಶೇಷ ಗುಣ. ಇದು ತಪ್ಪಲ್ಲ. ಸರಿಯಾದ ಚಿಕಿತ್ಸೆ, ಪೋಷಕರ ಬೆಂಬಲ ಮತ್ತು ಇತರ ಚಿಕಿತ್ಸೆಗಳೊಂದಿಗೆ ಬಣ್ಣ ಚಿಕಿತ್ಸೆಯಂತಹ ಕ್ರೋಮೋಥೆರಪಿ ಮೂಲಕ ಮಕ್ಕಳು ಶಾಂತಿ, ಗಮನ ಮತ್ತು ಕ್ರಿಯಾಶೀಲತೆಯನ್ನು ಬೆಳೆಸಬಹುದು. ADHD ಇರುವ ಮಕ್ಕಳು ಕೂಡ ಭವಿಷ್ಯದಲ್ಲಿ ವಿಜ್ಞಾನಿ, ಕಲಾವಿದ, ಆಟಗಾರ ಏನಾದರೂ ಆಗಬಹುದು. ನಮ್ಮ ಕರ್ತವ್ಯ ಅವರನ್ನು ಅರ್ಥ ಮಾಡಿಕೊಳ್ಳುವುದು, ಸಮಸ್ಯೆಯಿಂದ ಹೊರಬರಲು ಸಹಾಯ ಮಾಡುವುದು ಮತ್ತು ಬೆಂಬಲಿಸುವುದು. ವಿಡಿಯೋ ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ಮಾಹಿತಿ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಇನ್ನಷ್ಟು ಒಳ್ಳೆಯ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಪ್ರೇರಣೆ. ಇನ್ನಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ.